ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಿರೇಮ್ಯಾಗಳಗೆರೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ರಘು.
ಸರ್ ತಮ್ಮ ಹೆಸರು?
ನಂದಿಗೌಡ.
ನಂದಿಗೌಡ. ಸರ್ ಇದು ಎಷ್ಟು ಎರಡು ಎಕರೆ ಅಲ್ಲ ಸರ್?
ಎರಡು ಎಕರೆ.
ಎರಡು ಎಕರೆ ಯಾವುದು ಪಪ್ಪಾಯಿ ಮತ್ತು ಅಡಿಕೆ ಮಾಡಿ ಎಷ್ಟು ತಿಂಗಳಾತು ಸರ್?
ನಾಲ್ಕು ತಿಂಗಳಾಗಿದೆ.
ನಾಲ್ಕು ತಿಂಗಳಾತಲ್ಲ ಸರ್. ಎಷ್ಟು ಗಿಡ ಪಪ್ಪಾಯಿ ಆ ಹೋಗ್ಯದ ಸರ್ ಇಲ್ಲಿ?
ನಾನ್ನೂರು ಗಿಡ ಹೋಗಿದೆ.
ಅಲ್ಲ, ಪಪ್ಪಾಯಿ ಹೋಗಿರೋದು
ಪಪ್ಪಾಯಿ ಹೋಗಿರೋದು ಒಂದು ನಾನ್ನೂರು ಹೋಗಿದೆ, ಅಡಿಕೆನೂ ಒಂದು ನಾನ್ನೂರು ಗಿಡ ಹೋಗಿದೆ.
ಒಟ್ಟು ಎಂಟುನೂರು ಗಿಡ ಹೋಗೈತಿ.
ಎಂಟುನೂರು ಗಿಡ ಹೋಗಿದೆ.
ಎರಡು ಸಾವಿರದ ಇನ್ನೂರ ಎರಡು ಸಾವಿರದ ಮುನ್ನೂರು ಒಟ್ಟು ಎರಡು ಸಾವಿರದ ಇನ್ನೂರಾಗ ಎಂಟುನೂರು ಗಿಡ ಹೋಗೈತಲ್ಲ ಸರ್.
ಎರಡು ಸಾವಿರದ ಇನ್ನೂರು ಸರ್. ಹಾಂ ಹೌದು.
ಹಾಂ, ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್ ಸರ್.
ರಾಜಪ್ಪರ.
ರಾಜಣ್ಣರ್ಲ ಸರ್?
ಹ್ಞೂ.
ಹಾಂ ಹಾಂ ಸರ್ ಹನುಮೇಶ್ ಅವರು.
ಸರ್ ಅನ್ಮೇಶ್.
ಸರ್ ತಮ್ಮದು ಎಷ್ಟು ಅಡಿಕೆ?
ಸರ್ ನಮ್ದೊಂದು ಏಳು ಎಕರೆ ಐತ್ರಿ.
ಏಳು ಎಕರೆ ಅಡಿಕೆ ತೋಟ. ಸರ್ ನಿಮ್ದು ಎಷ್ಟು ಎಕರೆ ಸರ್?
ನಮ್ದೊಂದು ಎರಡು ಎಕರೆ ಸರ್.
ಎರಡು ಎಕರೆ. ಅಣ್ಣ, ಈಗ ಚರ್ಚೆ ಮಾಡಿದಂಗೆ ನಾವು ಒಂದಿಷ್ಟು ವೈಜ್ಞಾನಿಕವಾಗಿರ್ತಕ್ಕಂಥ ವಿಚಾರಗಳನ್ನ ತಮ್ಮ ಹತ್ರ ಚರ್ಚೆ ಮಾಡಿದ್ವಿ. ಇಲ್ಲ ಪಿ ಎಚ್ ಇರ್ತಕ್ಕಂಥದ್ದು ಮೂರು ಪಾಯಿಂಟ್ ಐದು, ನಾಲ್ಕು, ನಾಲ್ಕು ಪಾಯಿಂಟ್ ಐದು, ಲಾಸ್ಟ್ ಐದು ಐತಲ್ಲ ಸರ್?
ಐದು.
ಐದಲ್ಲ ಸರ್?
ಹಾಂ
ಈಗ ಮಣ್ಣಿನ ತಯಾರಿ ಮಾಡಿ ಈ ಜಾಗತ್ತಾಗೆ ಯಾವುದೇ ಸಸಿ ಹಾಕ್ಲಿಲ್ಲ ತಾವು.
ಹೌದು, ಯಾವುದೂ ಹಾಕಿಲ್ಲ.
ಮಣ್ಣಿನ ತಯಾರಿ ಮಾಡಿ ಹಾಕ್ಲಿಲ್ಲ, ಮಣ್ಣಿಗೆ ಸಾವಯವ ವಸ್ತು ಸೇರಿಸಲಿಲ್ಲ, ಜೊತೆಗೆ ಯಾವುದೇ ಎಲ್ಲ ಗಿಡಗಳಿಗೆ ಕೂಡ ಇಲ್ಲಿ ಏನು ಮಾಡಿ ಯಾವುದು ಸಸ್ಯೋಪಚಾರ ಮಾಡಿಲ್ಲ ಸರ್.
ಇಲ್ಲ ಇಲ್ಲ ಹಾಕಿಲ್ಲ. ಇಲ್ಲ, ಯಾವುದು ಸೇರಿಸಿಲ್ಲ, ಮಾಡಿಲ್ಲ ಸರ್.
ಸಸ್ಯೋಪಚಾರ ಮಾಡಿದರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಒಕ್ಕುತ್ತು, ಮ್ಯಾಕ್ಸಿಮಮ್ ಉಳಿಯೋದು.
ಹಾಂ
ಏನು ಭಾಳ ಅಂದರೆ ಎಲ್ಲ ಸೇರ್ಕೆ ಅಂದ್ರೆ ಒಂದು ಐವತ್ತು ಗಿಡ ಒಕ್ಕುತ್ತವಿನ ಎಂಟುನೂರು ಗಿಡ ಒಕ್ಕುತ್ತಿಲ್ಲ.
ಹಾಂ
ಇಲ್ಲಿ ಖರ್ಚು ಮಾಡಿರೋದೆಷ್ಟು ಡ್ರಿಪ್ ಬಿಟ್ಟು ನೀವು ಗಿಡಗಳಿಗೆ ಅಷ್ಟೇ?
ಒಂದು ಲಕ್ಷ ಆಗಿದೆ ಸರ್.
ಒಂದು ಲಕ್ಷ ಅಲ್ಲ ಸರ್. ಈಗ ಇದನ್ನ ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಆ ಒಂದು ಲಕ್ಷನೂ ಕೂಡ ನಮಗೆ ಬರೋ ವಾಪಸ್ ರಿಟರ್ನ್ ಆಗಲ್ಲ, ಇಲ್ಲಿ ಪಪ್ಪಾಯಿಯಿಂದ ದುಡ್ಡಾಗಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ. ಹೌದು, ಇಲ್ಲ ಸರ್.
ಇದು ಯಾವ್ದು ಸರ್ ವೆರೈಟಿ ಪಪ್ಪಾಯಿ?
ಸನ್ಗೋಲ್ಡ್ ಜೆ ಫಿಫ್ಟೀನ್ ಅಂತ.
ಸನ್ ಗೋಲ್ಡು ಅಂದರೆ ಅತಿ ರೋಗ ನಿರೋಧಕ ತಳಿ ತಳಿ ಅಲ್ಲ ಸರ್ ಇದು?
ಹಾಂ ಹಾಂ ಹೌದು.
ಎಷ್ಟು ರೂಪಾಯಿ ಒಂದು ಸರ್ ಇದು?
ಹದಿನೆಂಟು ರೂಪಾಯಿ ಒಂದು ಸಸಿ ಆಗಿದೆ.
ಹದಿನೆಂಟು ರೂಪಾಯಿ ಒಂದು ಸಸಿ ಅಲ್ಲ ಸರ್. ಒಂದೊಂದು ಗಿಡನೂ ಕೂಡ ಒಂದೊಂದು ಮಗು ಅಲ್ಲ ಸರ್?
ಹೌದು ಹೌದು ಸರ್.
ಹಾಂ, ಹೌದಲ್ಲ ಸರ್? ತಮ್ಮದು ಎಜುಕೇಷನ್ ಸರ್?
ಇಲ್ಲ ಸರ್.
ಸರ್ ಎಲ್ಲದೂ ಸರಿ. ಇವತ್ತು ಕೃಷಿನಲ್ಲಿ ಫೇಲ್ ಆಗ ಕಾರಣ ನಮ್ಮ ಅಜ್ಞಾನ ಅಂತ ಅನಿಸುತ್ತಿಲ್ಲ ಸರ್. ನಿಮ್ದೊಂದೇ ಅಂತಲ್ಲ, ಎಲ್ಲರೂ ಮೋಸ್ಟ್ ಆಫ್ ಆಲ್ ಮಾಡ್ತಕ್ಕಂಥ ತಪ್ಪುಗಳು.
ಇದೆ ಸರ್. ಹೌದು ಹೌದು ಸರ್.
ನಾನು ಪ್ರತಿ ದಿವಸನೂ ನಾವು ಅಧ್ಯಯನ ಮಾಡಿದಾಗ ಅಥವಾ ನೋಡ್ತಾ ಇರೋದು ತಿಳಿಯ ತಿಳಿದೇ ಮಾಡ್ತಕ್ಕಂಥದ್ದು.
ತಿಳ್ಕೊಂಡೇನೆ ಮಾಡ್ತಾ ಇರೋದು, ತಿಳಿದೇನೆ ಮಾಡ್ತಾ ಇರ್ತಕ್ಕಂಥ. ಹ್ಞೂ
ರಸಗೊಬ್ಬರ ಚೆನ್ನಾಗಿ ಬೆಳ ಬಳಸ್ತಕ್ಕಂಥದ್ದು, ಅತಿ ಹೆಚ್ಚಾಗಿ ಬಳಸ್ತಕ್ಕಂಥದ್ದು.
ಹೌದು
ಇದು ರಸಗೊಬ್ಬರ ಅನಿವಾರ್ಯ ಅಂತಕ್ಕಂಥ ಒಂದು ಮನಸ್ಥಿತಿ ನಮ್ದಲ್ಲ ಸರ್.
ಹೌದು ಸರ್, ಹಂಗೆ ಇರೋದೀಗ.
ರಸಗೊಬ್ಬರ ಅನಿವಾರ್ಯ ಅಂತಕ್ಕಂಥದ್ದು. ತೋಟಗಾರಿಕೆ ಬೆಳೆನಲ್ಲಿ ಅತಿಯಾದ ರಸಗೊಬ್ಬರ ಒಳ್ಳೇದಲ್ಲ.
ಹಾಂ
ರಸಗೊಬ್ಬರ ಇಲ್ದಲೇ ಬೆಳೆಯೋಕೆ ಅವಕಾಶ ಐತಿಲ್ಲ, ಸಾಧ್ಯತೆ ಐತಲ್ಲ ಸರ್.
ಇದೆ ಸರ್, ಇದೆ, ಸಾಧ್ಯತೆ ಇದೆ.
ಮಣ್ಣನ್ನು ತಯಾರಿ ಮಾಡ್ಕೊಂಡ್ರೆ, ಮಣ್ಣಿನ ರಸಾರವನ್ನು ನ್ಯೂಟ್ರಲ್ ಮಾಡ್ಕೊಂಡ್ರೆ, ತ್ಯಾಜ್ಯಗಳ ಮಹತ್ವ ಏನು ಅಂತ ತಿಳ್ಕಂದ್ರೆ, ನಮ್ಮ ತೋಟದ ಹ್ಯುಮಿಡಿಟಿ ಹ್ಯುಮಿನಿಟಿ ಅಂತಕ್ಕಂಥದ್ದು, ಮಾಯಿಶ್ಚರ್ ಅಂತಕ್ಕಂಥದ್ದು, ನಮ್ಮ ಮಣ್ಣಿನ ರಸಾರ ಹೆಂಗೆ ಅಂತಕ್ಕಂಥದ್ದನ್ನು ಮಿನಿಮಮ್ ಆರರಿಂದ ಏಳು ಇರ್ಬೇಕು ಅಂತಂದು ಸಾಕಷ್ಟು ವಿಡಿಯೋದಲ್ಲಿ ಹೇಳ್ತಿದ್ದೀವಿ ಸರ್.
ಹಾಂ ಹೇಳ್ತಿದ್ದೀವಿ ಸರ್, ನೋಡ್ತಾ ಇದ್ದೀವಿ.
ಹಾಂ ಹೌದಾ ಸರ್? ಹೌದು. ಒಂದಿಷ್ಟು ಬದಲಾಗೋದು ಹೆಂಗೆ ಅಂತಂದ್ರೆ ಮಣ್ಣಿಗೆ ಜೈವಿಕ ಶಕ್ತಿ ತುಂಬತಕ್ಕಂಥ ಕೆಲಸ ಇವತ್ತಿಂದ ಮಾಡಿದ್ರೆ ಭಾರಿ ಒಳ್ಳೇದು.
ಹಾಂ, ಮಾಡ್ತೀವಿ ಸರ್.
ಪಪ್ಪಾಯಿ ಉಳಿಸ್ಕೊಂಡ್ರೆ ಅಡಿಕೆ ಅಂತೂ ಫಸ್ಟ್ ಕ್ಲಾಸ್ ಉಳಿತೈತೆ ಸರ್. ನಾವು ಒಂದಿಷ್ಟು ನಮ್ಮ ಜೊತೆ ಕನೆಕ್ಟ್ ಆದರೆ.
Okay sir.
Thank you sir, thank you, thank you sir. ಅನ್ವೇಷಣ್ ಅವರು, ಈಗ ನಾವು ಇಡೋ ತನಕ ಚರ್ಚೆ ಮಾಡಿರೋ ವಿಚಾರ ಸರಿನಾ ಅನ್ಸ ತಪ್ಪು ಅನ್ಸ?
ಸರಿ ಸರಿ ಅನ್ಸುತ್ತೆ.
ಸರಿ ಅನ್ಸ ಸರ್, ಸರಿ ಅನ್ಸ. ರಾಜಣ್ಣ, ನಿಮ್ಮೊಂದು ರೊಟ್ಟಿ ವಿಷಯನೂ ಮಾಡ್ಕೊಂಡಿರ್ತಾವೆ, ಹೌದಲ್ಲ?
ಸರ್. ಹೌದು ಹೌದು
ನಿಮ್ದು ಇತ್ತೀಚೆಗೆ ಇಳುವರಿ ಕಡಿಮೆ ಆಗ್ತೈತಿ.
ಹೌದು
ಅಡಿಕೆ ತೋಟದಾಗ ನಿಮ್ಮ ನಾಲೆಡ್ಜ್ನ ಚೆನ್ನಾಗಿ ಇನ್ವೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ವಿ, ಲೇಟಾಗಿ ಬಂದಿರ್ತಾವು ಅಣ್ಣ.
ಹೌದು ಹೌದು.
ಈಗ ಈ ನಾವ್ ಹೇಳಿರ್ತಕ್ಕಂಥ ವಿಚಾರ ಸರಿನಾ ತಪ್ಪು? ಇಷ್ಟೋ ತನಕ ಚರ್ಚೆ ಮಾಡಿದ್ವಿ
ನಾವು ಅದಕ್ಕಾಗಿ ನಿಮ್ಮ ಇದು ಮಾಡಿಸ್ಬೇಕಂತ ಇದು ಮಾಡಿದ್ದು.
ಅಲ್ಲ, ಈ ನಾವ್ ಹೇಳಿರ್ತಕ್ಕಂಥ ವಿಚಾರ ಇಷ್ಟೋ ತನಕ ತಪ್ಪು ಅನ್ಸ ಸರಿ ಸರಿ ಅನಿಸ್ತ ಸರ್?
ಬೇಕು ಬೇಕು ಅದಕ್ಕೆ ಬೇಕು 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 ಇದಕ್ಕೆ.
ಇಲ್ಲಿಂದ ಒಂದು ಆದಾಯ, ಮಿನಿಮಮ್ ಆದಾಯ ಎಂಟುನೂರು ಗಿಡದಿಂದ ಉಳ್ದವಲ್ಲ, ಇದರಿಂದ ಕನಿಷ್ಠ ಹತ್ತು ರೂಪಾಯಿ ರೇಟ್ ಸಿಕ್ಕರು, ಒಂದು ಗಿಡಕ್ಕೆ ಐವತ್ತು ಕೆ ಜಿ ಲೋಡ್ ಕೊಟ್ಟರು, ಐವತ್ತೇ ಕೆ ಜಿ ಲೋಡ್ ಕೊಟ್ಟರು ಮಿನಿಮಮ್. ಇವತ್ತಿಂದ ಪ್ರಯತ್ನ ಮಾಡಿ ನಾಲ್ಕು ನಾಲ್ಕು ತಿಂಗಳ ಗಿಡ ಅಲ್ಲ ಅನ್ಸುತ್ತೆ, ಹೌದಲ್ಲ ಸರ್?
ಆಯ್ತು.
ನಾಲ್ಕು ತಿಂಗಳ ಗಿಡ ಅಲ್ಲ ಸರ್, ನಾಲ್ಕು ತಿಂಗಳ ಗಿಡ ಮಿನಿಮಮ್ ಐವತ್ತು ಕೆ ಜಿ ಲೋಡ್ ಕೊಟ್ಟರು ಹತ್ತು ರೂಪಾಯಿ ರೇಟ್ ಸಿಕ್ಕರೆ ಕನಿಷ್ಠ ನಾಲ್ಕು ಲಕ್ಷ ಅಲ್ಲ ಸರ್.
ನಾಲ್ಕು ತಿಂಗಳು
ತಯಾರಿ ಮಾಡೋಕೆ ಬೇಡ ಸರ್,
ಮಾಡ್ಬೇಕಂತನೇ ಇದು ಮಾಡ್ತಿರೋದು ಸರ್.
ಮಾಡಿ ಸರ್, ಒಳ್ಳೇದಾಗಲಿ. Thank you sir, thank you sir. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹರಪನಹಳ್ಳಿ ತಾಲೂಕಿಂದ double nine seven two six double nine eight one three. Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು ಇಲ್ಲಿ ಸಂಪರ್ಕಿಸಿ. ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಮಣ್ಣು ಪುನರುಜ್ಜೀವನ ಕೇಂದ್ರ ಹಾಗೂ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಇಲ್ಲಿ. ನಿಮ್ಮ ನಂಬರ್ ಹೇಳಿ sir.
Double nine.
Double nine four five double seven four three four six.
Thank you sir, ಒಳ್ಳೇದಾಗಲಿ ಮಾಡಿ ಸರ್. Thank you.